ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಮೊಳಕೆ ಹುರುಳಿಕಾಳಿನ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಈ ಸಾಂಬಾರು ಹೆಲ್ತ್ಗೆ ತುಂಬ ಒಳ್ಳೆಯದು. ಈ ಸಾಂಬಾರನ್ನ ಮಾಡೋದು ಹೇಗೆ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋದಕ್ಕೆ ಮೊದಲಿಗೆ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿ ಕರಿಬೇವಿನ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಎರಡು ಈರುಳ್ಳಿನ ಕಟ್ ಮಾಡಿದ್ದೀನಿ. ಮಿಕ್ಸಿಗೂ ಒಂದು ಈರುಳ್ಳಿ ಹಾಕ್ಬೋದು ಮತ್ತು ಇನ್ನೊಂದು ಈರುಳ್ಳಿ ಒಗ್ಗರಣೆಗೆ, ಸ್ವಲ್ಪ ಬೆಳ್ಳುಳ್ಳಿ. ಬೆಳ್ಳುಳ್ಳಿನ ನೀವು ಒಗ್ಗರಣೆಗೆ ಬೇಕಾದರೂ ಹಾಕೋಬೋದು, ಇಲ್ಲಾಂದರೆ ಮಿಕ್ಸಿಗೆ ಕೂಡ ಹಾಕೋಬೋದು. ನಂತರ ಖಾರದ ಪುಡಿ ಒಂದು ಸ್ಪೂನು, ಸ್ವಲ್ಪ ತುಪ್ಪದ ಪುಡಿ, ಒಂದು ಅರ್ಧ ಚಮಚ ಜೀರಿಗೆ, ಎರಡರಿಂದ ಮೂರು ಚಮಚ ಧನಿಯಾ ಪುಡಿ, ಮೊಳಕೆ ಹುರುಳಿಕಾಳು, ಒಗ್ಗರಣೆಗೆ ಸಾಸಿವೆ ಮತ್ತು ಎಣ್ಣೆ. ಇವಾಗ ಮಿಕ್ಸಿ ಜಾರ್ಗೆ ಏನೇನು ಹಾಕ್ಕೊಳ್ಳೋದು ನೋಡ್ಕೊಂಬರೋಣ ಬನ್ನಿ. ಮೊದಲು ಮಿಕ್ಸಿ ಜಾರ್ಗೆ ನಾವು ತಗೊಂಡಿರೋವಂಥ ಎಲ್ಲ ಪುಡಿಗಳನ್ನ ಹಾಕ್ಕೊಳ್ಳೋಣ. ಸುಮ್ಮನಿರು. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಪೂರ್ತಿಯಾಗಿ ಹಾಕ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದು ಒಗ್ಗರಣೆಗೆ ಬೆಳ್ಳುಳ್ಳಿನ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ನಂತರ ಕಾಯಿ ತುರಿ, ಇದಿಷ್ಟನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಸ್ವಲ್ಪ ನೀರನ್ನು ಹಾಕಿ ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇವಾಗ ಮಿಕ್ಸಿಗೆ ಹಾಕ್ಕೊಂಡಿರೋದು ರೆಡಿಯಾಗಿದೆ. ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟು ಆ ಕುಕ್ಕರು ಬಿಸಿ ಆಗಬೇಕು. ಕುಕ್ಕರು ಬಿಸಿ ಆದ ನಂತರ ನೀವು ಆಯಿಲ್ನ ಹಾಕ್ಕೊಳ್ಳಿ. ನೀವು ಇದಕ್ಕೆ ಬೇರೆ ಬೇರೆ ತರಕಾರಿಗಳ್ನ ಯೂಸ್ ಮಾಡ್ಕೋಬೋದು. ಒಂದು ಎರಡರಿಂದ ಮೂರು ಸ್ಪೂನು ಅಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಹುರುಳಿಕಾಯಿ, ಆಲೂಗಡ್ಡೆ ಮತ್ತು ಕ್ಯಾರೆಟು ಎಲ್ಲ ತರಕಾರಿನೂ ಯೂಸ್ ಮಾಡ್ಬೋದು. ನಾನು ಕಡಿಮೆ ಜನಕ್ಕೆ ಮತ್ತು ಒನ್ ಟೈಮ್ಗೆ ಆಗೋಷ್ಟು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ತರಕಾರಿಗಳನ್ನ ಆ್ಯಡ್ ಮಾಡಿಲ್ಲ. ಜ ಒನ್ ಟೈಮ್ಗೆ ತರಕಾರಿಗಳನ್ನೆಲ್ಲ ಹಾಕ್ ಹುರುಳಿಕಾಳು ಸೇರಿ ತರಕಾರಿಗಳನ್ನೆಲ್ಲ ಹಾಕಿದ್ರೆ ಗಟ್ಟಿ ಆಗುತ್ತೆ ಅಂತ ನಾನು ತರಕಾರಿಗಳನ್ನ ಹಾಕಿಲ್ಲ. ನೀವು ಜಾಸ್ತಿ ಸಾಂಬಾರು, ಇದಕ್ಕಿಂತ ಜಾಸ್ತಿ ಸಾಂಬಾರು ಮಾಡೋದಾದರೆ ನೀವು ಎಲ್ಲ ತರಕಾರಿಗಳನ್ನ ಹಾಕೋಬೋದು. ಟೇಸ್ಟ್ ಇದಕ್ಕಿಂತ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಸಾಸಿವೆ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆನ ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪು, ಹಸಿ ಕರಿಬೇವಿನ ಸೊಪ್ಪನ್ನ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಂತರ ನೀವು ಎರಡು ಈರುಳ್ಳಿನ ಕಟ್ ಮಾಡಿದ್ರಲ್ಲ, ಅದರಲ್ಲಿ ಒಂದು ಈರುಳ್ಳಿನ ಮಿಕ್ಸಿಗೆ ಹಾಕಿದ್ದೀರ, ಇನ್ನೊಂದು ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹುರುಳಿಕಾಳನ್ನ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿ ಆಮೇಲೆ ನೀವು ಮಿಕ್ಸಿಗೆ ಹಾಕಿರುವಂಥ ಮಿಶ್ರಣನ ಹಾಕಿದ್ರೆ ಸಾರು ತುಂಬ ಚೆನ್ನಾಗಿರುತ್ತೆ.
ನೀವು ಆದಷ್ಟು ಯಾವುದೇ ಸಾಂಬಾರು ಮಾಡೋದಾದರೂ ಮಿಕ್ಸಿಲಿ ಹಾಕಿರುವಂಥ ಮಿಶ್ರಣನ ಒಗ್ಗರಣೆಯಲ್ಲಿ ಚೆನ್ನಾಗಿ ಕುದಿಸಿ. ಚೆನ್ನಾಗಿ ಕುದಿಸೋದ್ರಿಂದ ಸಾಂಬಾರು ತುಂಬ ಟೇಸ್ಟು ಚೆನ್ನಾಗಾಗುತ್ತೆ. ಈ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನೀವು ಟೊಮೆಟೊನ ಹಾಕ್ಕೊಳ್ಳಿ. ಹುಳಿ ಟೊಮೆಟೊನ ಯೂಸ್ ಮಾಡಿ. ಜಾಮೂನ್ ಟೊಮೆಟೊ ಅಷ್ಟು ಟೇಸ್ಟ್ ಕೊಡಲ್ಲ, ಹಾಗಾಗಿ ನೀವು ಆದಷ್ಟು ಹುಳಿ ಟೊಮೆಟೊನ ಯೂಸ್ ಮಾಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾವು ಟೊಮೆಟೊ ಹಾಕೋದ್ರಿಂದ ಹುಣಸೆ ಹುಳಿನ ಬಿಡಲ್ಲ. ನೀವು ಹುಳಿ ಸ್ವಲ್ಪ ಬೇಕು ಇಷ್ಟಪಡ್ತೀರಾ ಅನ್ನೋದಾದರೆ ನೀವು ಸ್ವಲ್ಪ ಹುಣಸೆ ಹುಳಿನೂ ಕೂಡ ಇದಕ್ಕೆ ಬಿಟ್ಕೋಬೋದು. ಟೊಮೆಟೊನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಹೈ ಫ್ಲೇಮಲ್ಲಿಟ್ಟು ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ನಂತರ ಮೊಳಕೆ ಕಟ್ಟಿರುವಂಥ ಹುರುಳಿಕಾಳು ಇದೆಯಲ್ಲ, ಅದನ್ನು ಹಾಕ್ಕೊಳ್ಳಿ. ಹುರುಳಿಕಾಳನ್ನ ಸ್ವಲ್ಪ ಜಾಸ್ತಿನೇ ಹಾಕಿ, ಚೆನ್ನಾಗಿರುತ್ತೆ. ಹುರುಳಿಕಾಳು ಜಾಸ್ತಿ ಇದ್ದರೆ ತಿನ್ನೋದಕ್ಕೆ ಸಿಗುತ್ತಲ್ಲ, ಮುದ್ದೆ ಜೊತೆ ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಸಖತ್ ಇಷ್ಟ ಮೊಳಕೆ ಹುರುಳಿಕಾಳು ಸಾಂಬಾರು ಅಂದರೆ ಇಷ್ಟ. ಅದ್ರ ಜೊತೆಗೆ ಮುದ್ದೆ ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ತಾರೆ, ಅಷ್ಟು ಇಷ್ಟಪಟ್ಟು ತಿಂತಾರೆ ಈ ಸಾಂಬಾರನ್ನ. ತುಂಬ ಚೆನ್ನಾಗಿರುತ್ತೆ. ಮೊಳಕೆ ಮೊಳಕೆ ಹುರುಳಿಕಾಳು ತುಂಬ ತಂಪು. ನೀವು ಕಾಳುಗಳನ್ನ ಮೊಳಕೆ ಕಟ್ಕೊಂಡು ತಿನ್ಬೋದು. ಕಡಲೆಕಾಳು, ಹೆಸರು ಕಾಳು, ಹುರುಳಿಕಾಳು ಇವನ್ನೆಲ್ಲ ಮೊಳಕೆ ಕಟ್ಕೊಂಡು ತಿಂತಾರೆ. ಮತ್ತು ಇನ್ನು ಸ್ವಲ್ಪ ಒಗ್ಗರಣೆ ಹಾಕಿ ಫ್ರೈ ಮಾಡ್ಕೊಂಡು ಹಾಗೆ ತಿನ್ಬೋದು ಕಾಳುಗಳನ್ನೆಲ್ಲ, ಚೆನ್ನಾಗಿರುತ್ತೆ. ಅಥವಾ ನೀವು ಹಸಿ ಟೊಮೆಟೊ ಮತ್ತು ಹಸಿ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡು ತಿಂದರೂ ಅದು ಕೂಡ ಚೆನ್ನಾಗಿರುತ್ತೆ. ಹೆಸರು ಕಾಳಿಗೆಲ್ಲ ಸಖತ್ತಾಗಿರುತ್ತೆ ಟೇಸ್ಟು. ನೀವು ಟ್ರೈ ಮಾಡಿ ಒಂದು ಸಲ. ಇವಾಗ ಮಿಕ್ಸಿಗೆ ಹಾಕ್ಕೊಂಡಿರೋ ಅಂಥ ಮಿಶ್ರಣ ಇತ್ತಲ್ಲ, ಅದನ್ನೆಲ್ಲ ನಾನೀಗ ಕುಕ್ಕರೊಳಗೆ ಹಾಕ್ತಾಯಿದ್ದೀನಿ. ನೋಡಿ, ಖಾರನ ಆದಷ್ಟು ನೀವು ಹೈ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸಿ, ತಳ ಹಿಡಿದಲೇ ಆ ಥರ ಕೈ ಆಡ್ತಾನೆ ಇದ್ದು ಚೆನ್ನಾಗಿ ಕುದಿಸಿ. ಇದರಿಂದ ಸಾಂಬಾರು ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು, ಓಕೆನಾ? ನೀವು ತಳ ಹಿಡಿತಿತ್ತು ಅಂದರೆ ಸ್ವಲ್ಪ ನೀರನ್ನು ಹಾಕೋಬೋದು. ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕಿದ್ರೆ ಅದು ಆದಷ್ಟು ತಳ ಹಿಡಿಯಲ್ಲ, ಚೆನ್ನಾಗಿ ಕುದಿಯುತ್ತೆ. ಮಿಕ್ಸಿಗೆ ಹಾಕಿರುವಂಥದ್ದು ಸ್ವಲ್ಪ ನೀರನ್ನು ಹಾಕಿ, ಯಾಕಂದರೆ ತಳ ಹಿಡಿಬಾರ್ದು ಅನ್ನೋ ಕಾರಣಕ್ಕೆ. ಕಾಯಿ ಹಾಕಿರ್ತೀವಲ್ಲ, ಹಾಗಾಗಿ ಹೈ ಫ್ಲೇಮಲ್ಲಿ ಮಾಡೋದ್ರಿಂದ ಸ್ವಲ್ಪ ತಳ ಹಿಡಿಯುತ್ತೆ. ಕೈ ಆಡೋದು ಸ್ವಲ್ಪ ನಿಲ್ಸ್ ನಿಲ್ಲಿಸಿದ್ರೆ ತಳ ಹಿಡಿಯುತ್ತೆ. ಹಾಗಾಗಿ ನೀವು ಆದಷ್ಟು ಕೈ ಆಡ್ತಾ ಇರಿ. ನಾನು ಈ ಮೊಳಕೆ ಕಾಳ್ದು ಹೇಳ್ತಿದ್ನಲ್ಲ, ಮೊಳಕೆ ಕಾಳು ನೀವು ಹಸಿ ಕಡಲೆಕಾಳು ಅಥವಾ ಹೆಸರು ಕಾಳು ಯಾವುದಾದ್ರೂ ಇರುತ್ತಲ್ಲ, ಅದಕ್ಕೆ ನೀವು ಹಸಿ ಟೊಮೆಟೊ ಮತ್ತು ಈರುಳ್ಳಿ ಒಗ್ಗರಣೆ ಹಾಕ್ದಲೆ ಅದೇ ಥರ ನೀವು ಅಷ್ಟನ್ನೇ ಕಟ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಉಪ್ಪು ಎಲ್ಲದನ್ನು ಹಾಕ್ಕೊಂಡು ನೀವು ತಿಂದರೆ ಸಖತ್ತಾಗಿರುತ್ತೆ ಟೇಸ್ಟು. ಅಂದರೆ ನೀವು ಬರೀ ಮೊಳಕೆ ಕಾಳನ್ನೇ ತಿನ್ನೋಕ್ಕಾಗಲ್ಲ ಅಂತ ಹೇಳ್ತೀರಲ್ಲ, ಈ ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿದ್ರೆ ಟೇಸ್ಟು ಸಖತ್ತಾಗಿರುತ್ತೆ. ಹಾಗಾಗಿ ನೀವು ಒಂದು ಸಲ ಟ್ರೈ ಮಾಡಿ. ಇದಕ್ಕೆ ಉಪ್ಪು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ನೀ ಇನ್ನು ಸ್ವಲ್ಪ ನೀರು ಹಾಕಿ ನಾನು ಚೆನ್ನಾಗಿ ಕೈ ಆಡ್ತಾಯಿದ್ದೀನಿ. ಯಾಕೆಂದರೆ ಚೆನ್ನಾಗಿ ಕುದಿಬೇಕು, ಕುದ್ರೇ ಸಾಂಬಾರು ಚೆನ್ನಾಗಿರೋದು. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ನೋಡಿ, ಕುದಿ ಬರ್ತಾ ಇದೆ.
ಈ ಸಾಂಬಾರು ಕೂಡ ನೀವು ಹುರುಳಿಕಾಳು ಸಾಂಬಾರನ್ನ ಹೀಟ್ ಅಂತ ಹೇಳ್ತಾರಲ್ಲ, ಅದೇ ಥರ ಮೊಳಕೆ ಹುರುಳಿಕಾಳನ್ನು ಕೆಲವು ಜನ ಅಂದ್ಕೊಂಡಿದ್ದಾರೆ ಮೊಳಕೆ ಹುರುಳಿಕಾಳು ಸಾಂಬಾರು ಕೂಡ ಹೀಟ್ ಅಂತ. ಖಂಡಿತವಾಗ್ಲೂ ಇಲ್ಲ, ಮೊಳಕೆ ಹುರುಳಿಕಾಳು ಸಾಂಬಾರು ತಂಪು. ಹುರುಳಿ ಬರೀ ಹುರುಳಿಕಾಳು ಬಸ್ಸಾರೆಲ್ಲ ಮಾಡ್ಕೊಂಡು ತಿಂತಾರಲ್ಲ, ಅದು ಹೀಟ್ ಇರುತ್ತೆ. ಅದನ್ನು ಆದಷ್ಟು ಕಡಿಮೆ ತಿನ್ನಿ, ಯಾಕಂದರೆ ಬಾಡಿ ಹೀಟ್ ಜಾಸ್ತಿ ಆಗುತ್ತೆ ಹುರುಳಿಕಾಳು ಸಾಂಬಾರಿಂದ. ಬಟ್ ಮೊಳಕೆ ಹುರುಳಿಕಾಳು ಸಾಂಬಾರು ತುಂಬ ತಂಪು. ಇದರಲ್ಲಿ ಬಸ್ಸಾರು ಮತ್ತು ಈ ಥರ ಹುರುಳಿಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಮರಿಬೇಡಿ. ಮತ್ತು ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಇದೇ ಥರ ಚೆನ್ನಾಗಿ ಕುದಿ ಬರಬೇಕು. ಉಪ್ಪೆಲ್ಲ ಹಾಕಿದ್ದೀರಲ್ಲ, ಇವಾಗ ನೀವು ಟೇಸ್ಟ್ ನೋಡಿ, ಉಪ್ಪು ಖಾರ ಎಲ್ಲ ಅದ ಕರೆಕ್ಟಾಗಿದೆಯಾ ಅಂತ. ನಾನಿವಾಗ ಒಂದು ಮೂರು ಕಪ್ನಷ್ಟು ನೀರು ಹಾಕಿದ್ದೀನಿ. ನೀವು ಯಾವ ಎಷ್ಟು ಜನಕ್ಕೆ ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡು ನೀವು ಎಷ್ಟು ನೀರು ಹಾಕ್ತೀರಾ ಅಂತ. ನಾನು ಕಡಿಮೆ ಜನಕ್ಕೆ ಮತ್ತು ಒನ್ ಟೈಮ್ ಮಾಡ್ತಾಯಿದ್ದೀನಿ, ಹಾಗಾಗಿ ನಾನು ಹುರುಳಿಕಾಳನ್ನ ಸ್ವಲ್ಪ ಹಾಕಿದ್ದೀನಿ ಮತ್ತು ಯಾವುದೇ ತರಕಾರಿಗಳನ್ನ ಯೂಸ್ ಮಾಡಿಲ್ಲ. ನೀವು ಜಾಸ್ತಿ ಟೈಮ್ಗೆ ಮಾಡಬೇಕು, ಜಾಸ್ತಿ ಜನಕ್ಕೆ ಮಾಡಬೇಕು ಅಂದರೆ ನೀವು ತರಕಾರಿಗಳನ್ನ ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ನೀವು ಬರೇ ತರಕಾರಿ ಹಾಕಿ ಸಾಂಬಾರು ಮಾಡ್ತೀರಲ್ಲ, ಆವಾಗ ನೀವು ಸ್ವಲ್ಪ ಹುರುಳಿಕಾಳನ್ನ ಒಣಗಿಸಿ ಇಟ್ಕೊಂಡಿರಿ. ಆ ಒಣಗಿಸಿ ಇಟ್ಕೊಂಡಿರುವಂಥ ಹುರುಳಿಕಾಳನ್ನ ನೀವು ಬರೀ ತರಕಾರಿ ಸಾಂಬಾರಿಗೆ ಹಾಕಿ ಟೇಸ್ಟ್ ಸಖತ್ತಾಗಿರುತ್ತೆ. ನೀವು ನಾಲ್ಕರಿಂದ ಐದು ವಿಷಲ್ನ ಕೂಗಿಸ್ಕೊಳ್ಳಿ, ಯಾಕಂದರೆ ಮೊಳಕೆ ಹುರುಳಿಕಾಳು ಬೇಯಲ್ಲ. ಹಾಗಾಗಿ ನೀವು ಐದು ವಿಷಲ್ ಕೂಗಿಸಿದ್ರೆ ಚೆನ್ನಾಗಿ ಬೆಂದಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈಗ ಮೊಳಕೆ ಹುರುಳಿಕಾಳು ಸಾಂಬಾರು ರೆಡಿಯಾಗಿದೆ. ಮುದ್ದೆ ಜೊತೆಗೆ ಸೂಪರ್ ಕಾಂಬಿನೇಷನು, ನೀವು ಟ್ರೈ ಮಾಡಲೇಬೇಕು. ಹೇಗಿದೆ ಅಂತ ನನಗೆ ನೀವು ಟ್ರೈ ಮಾಡಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕುವಂಥ ಎಲ್ಲ ವೀಡಿಯೋಸು ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. Thank you for watching.